ಅಣ್ಣ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ?
ಅಣ್ಣ, ಬನ್ನಿ ಇಲ್ಲಿ ಅಣ್ಣ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಈ ಜಾಗ ಕಾಣ್ತಾ ಇದೆಯಲ್ಲ, ಇಲ್ಲೇ ಬಂದು ಏರೋಪ್ಲೇನ್ ಲ್ಯಾಂಡ್ ಆಗುತ್ತೆ. ಇನ್ನೇನಣ್ಣ, ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ದೆ ಇನ್ನೇನಿಗೆ ವೆಯ್ಟ್ ಮಾಡ್ತಾರೆ?
ಹಂಗಲ್ಲ ಅಣ್ಣ, ಬಸ್ ಬರೋದು ಲೇಟ್ ಆಗುತ್ತೆ. ಬಸ್ಗೆ ಏನ್ ಕೊಡ್ತೀರಾ ಅದೇ ಕೊಡಿ. ಬನ್ನಿ ಅಣ್ಣ.
ಸರಿ ನಡಿಯೋಣ, ಆಯ್ತು.
ಮೇಡಮ್, ನೀವು ರೈಲ್ವೆ ಸ್ಟೇಷನ್ ಅಲ್ವಾ? ಬನ್ನಿ ಮೇಡಮ್.
ಬರ್ದಣ್ಣ.
ಅಣ್ಣ, ಕಾಸು ಕೊಟ್ಬಿಟ್ಟೋಗು. ಅಕ್ಕ, ನೀವು ಕಾಸು ಕೊಟ್ಬಿಟ್ಟೋಗಿ.
ಪಾಸ ಪಾಸಣ ನಂದು, ಪಾಸಣ ನಂದು. ಬಸ್ಸಲ್ಲಿ ಏನು ಕೊಡ್ತೀವಿ ಅದೇ ಕೊಡು ಅಂದಲ್ಲಣ್ಣ.
चीटिंग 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 करता है तू।
ಅಣ್ಣ, ಅಣ್ಣ, ಆಧಾರ್ ಕಾರ್ಡು. ಅಣ್ಣ, ಆಧಾರ್ ಕಾರ್ಡ್.
ಅಯ್ಯೋ.